Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಪಟ್ಟಣದಲ್ಲಿ ನಾಳೆ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ, ಸರ್ವರು ಭಾಗವಹಿಸಿ ಪಾವನರಾಗಿ ಎಂದು ಪಟ್ಟಣದ ಅಯ್ಯಪ್ಪ ಸ್ವಾಮಿಯ ಹಿರಿಯ ಭಕ್ತರಾದ ಬಸವರಾಜ ವಡವಿ ಕರೆ ನೀಡಿದರು. ಹೌದು, ಶಿರಹಟ್ಟಿ ಪಟ್ಟಣದ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಭಕ್ತವೃಂದ ಶಿರಹಟ್ಟಿ ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಅಂದರೆ ನಾಳೆ 6/1/2024ರಂದು ಬೆಳಗ್ಗೆ 10 ಗಂಟೆಗೆ ಪಟ್ಟಣದ ತಳಗೇರಿ ಓಣಿಯ ಗಣೇಶ ಮಹಾದೇವ ದೇವಸ್ಥಾನದಲ್ಲಿ ನಡೆಯಲಿದೆ. 18ನೇ ವರ್ಷದ ಜ್ಯೋತಿ ಸ್ವರೂಪ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನ ಗುರುಸ್ವಾಮಿಗಳಾದ ಕಾಳಪ್ಪ ಪಿ ನರಹರಿ ಮತ್ತು ಸಂಗಪ್ಪ ಬಿ ಚಕ್ರಸಾಲಿ ಇವರಿಂದ ಮಹಾಪೂಜೆ ಕಾರ್ಯಕ್ರಮವು ಜರುಗುವುದು ಎಂದು ಹಿರಿಯ ಅಯ್ಯಪ್ಪ ಸ್ವಾಮಿಯ ಭಕ್ತರಾದ ಬಸವರಾಜ ವಡವಿ ತಿಳಿಸಿದರು. ಅವರು ಪಟ್ಟಣದ ತಳಗೇರಿ ಓಣೆಯ ಗಣೇಶ ಮಹಾದೇವ ದೇವಸ್ಥಾನದಲ್ಲಿ ನಾಳೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ನಡೆಯಲಿರುವ ಮಹಾಪೂಜೆ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಆಗಮಿಸಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳು ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಅಯ್ಯಪ್ಪ ಸ್ವಾಮಿ ಮಹಾಸನ್ನಿಧಾನ ಶಿರಹಟ್ಟಿಯ ಶ್ರೀ ಗಣೇಶ ಮಹಾದೇವ ಗುಡಿಯ ಸನ್ನಿಧಾನದಲ್ಲಿ ನಾಳೆ ದಿನಾಂಕ 6/1/2024ರಂದು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಜರುಗಲಿದೆ. ಈ ಅಯ್ಯಪ್ಪ ಸ್ವಾಮಿ ಮಹಾಪೂಜೆಗೆ ಶಿರಹಟ್ಟಿ ತಾಲೂಕಿನ ಸದ್ಭಕ್ತರು ಆಗಮಿಸಿ ಶಿರಹಟ್ಟಿಯ ಈ ಅಯ್ಯಪ್ಪ ಸ್ವಾಮಿ ಪೂಜೆಗೆ ಶ್ರೀ ಅಯ್ಯಪ್ಪನ ಆಶೀರ್ವಾದನ ಪಡೆದು ಮತ್ತೆ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಶಿರಹಟ್ಟಿಯ ಎಲ್ಲ ಗಣ್ಯಮಾನ್ಯರು ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜೆಗೆ ಆಗಮಿಸಲಿದ್ದಾರೆ. ಸದ್ಭಕ್ತರು ಆಗಮಿಸಿ ಅಯ್ಯಪ್ಪ ಪೂಜೆಗೆ ಕೃಪೆಗೆ ಪಾತ್ರ ಆಗೋಕ್ಕಾಗಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿ ವೃಂದದಿಂದ ತಮ್ಮಲ್ಲಿ ವಿನಂತಿಯಿಂದ ಬೇಡಿಕೊಳ್ಳುತ್ತಿದ್ದೇವೆ.